ಎರಡು ಸಾವಿರದ ಹನ್ನೊಂದು ಯಾವಾಗ ಆಯಿತು, ಆಗ ಸದ್ಯದಲ್ಲಿ ತಮ್ಮೆಲ್ಲರಿಗೆ ನಿಮಿತ್ತರಾಗಿರ್ತಕ್ಕಂತಹ ಶಾಂತಾಕ್ಕನವರು ಇಲ್ಲಿಗೆ ಆಗಮಿಸಿದರು. ಹಾಗೆ ಅವ್ರು ಬಂದಾದ ತಕ್ಷಣವೇ ಶಾಂತಾಕ್ಕನವರು ಎರಡು ಸಾವಿರದ ಹನ್ನೊಂದಕ್ಕೆ ಬಂದರು. ಎರಡು ಸಾವಿರದ ಹನ್ನೆರಡಕ್ಕೆ ಲತಾ ಪತ್ತಾರ್ ಅಕ್ಕವರು ಕೂಡ, ಲತಾ ಶಂಕರಪ್ಪ ಪತ್ತಾರ್ ಅಕ್ಕವರು ಅವರು ಕೂಡ ಜ್ಞಾನದಲ್ಲಿ ಬಂದರು. ಅದೇ ಸಮಯದಿಂದ ಈ ವಿದ್ಯಾಲಯಕ್ಕೆ ಹೆಚ್ಚಿನ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಕೊಡ್ತಾ ಅವರು ತಮ್ಮ ತನುಮನದನ ಸೇವೆಯಲ್ಲಿ ಸಹಯೋಗಿ ಆಗ್ತಾ ಈ ವರ್ತಮಾನ ಸಮಯದಲ್ಲಿ ತಾವೆಲ್ಲ ಏನು ಸಭೆಯಲ್ಲಿ ಕೂಡ್ತಿದ್ದೀರಿ, ಈ ಮನೆಗೆ ಅಂದರೆ ಉಚಿತವಾಗಿ ಬಾಬನ ಸೇವೆಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಸೇವಾ ವಿಶೇಷವಾಗಿದೆ. ಹಾಗಾದರೆ ಈ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಗುಳೇದಗುಡ್ಡ ಅಥವಾ ಕೋಟೇಕಲ್ ನಗರದಲ್ಲಿ ಪ್ರಾರಂಭಿಸಬೇಕು ಅನ್ನೋದಕ್ಕೆ ಅನೇಕ ರೀತಿಯ ಕಾರಣಗಳು, ಅಂದರೆ ಇದಕ್ಕೆ ಅನೇಕ ವ್ಯಕ್ತಿಗಳು ಕಾರಣ ಆಗಿದ್ದಾರೆ. ಆದರೆ ಎಲ್ಲದಕ್ಕೂ ಮುಖ್ಯವಾಗಿ ನಾವು ಈ ಸಮಯಕ್ಕೆ ನೆನಪಿಸಿಕೊಳ್ಳುವಂಥದ್ದು ಅಕ್ಕಂದ್ರಗಳ ತ್ಯಾಗ ಹಾಗೂ ತಪಸ್ಸು ಮತ್ತು ಇಲ್ಲಿ ಬರ್ತಕ್ಕಂಥ ಜ್ಞಾನಾರ್ಜನೆಗೆ ಬರ್ತಕ್ಕಂಥ ಮಾತೆಯರಲ್ಲಿ ಲತಾ ಅಕ್ಕವ್ರೇನಿದ್ದಾರೆ ಅವರು ತಮ್ಮ ಒಂದು ಪ್ರಾರಂಭದಿಂದ ನೋಡ್ತಾ ಇದ್ದೀವಿ, ನಿಷ್ಠೆ ಬುದ್ಧಿಯಾಗಿ ಅಕ್ಕಂದ್ರಗಳಿಗೆ ಸೇವೆಯಲ್ಲಿ ಸಮರ್ಪಣಾ ಬುದ್ಧಿ ಸೇವೆಯನ್ನು ಸಲ್ಲಿಸ್ತಾ ಈ ಸೇವಾ ಕೇಂದ್ರಕ್ಕೆ ಕಲ್ಪಿಸಿಕೊಟ್ಟಿದ್ದಾರೆ. ಈಗ ತಾವು ಪಕ್ಕದಲ್ಲಿ ನೋಡ್ತಾ ಇದ್ದೀರಿ, ಆ ಭವನದ ಉದ್ಘಾಟನೆ ಏನ್ ಮಾಡಿದೀವಿ ಅದನ್ನ ಉಚಿತವಾಗಿ ಈಗ ಸೇವಾ ಕ್ಲಾಸು ನಡೆಸುವುದಕ್ಕಾಗಿ ಅವರು ಕೊಟ್ಟಿದ್ದಾರೆ. ಈಗೇನು ಈ ಕ್ಲಾಸ್ ನಡೀತಾ ಇದೆ ಇದು ಪ್ರೋಗ್ರಾಮ್, ಈ ಸ್ಥಾನನೂ ಕೂಡ ಉಚಿತವಾಗಿ ಬಾಬನ ಮನೆಗೆ ಇನ್ನು ಮುಂದೆ ನಿರ್ಮಾಣ ಆಗುವಂಥದ್ದು ಈ ಸ್ಥಾನದಲ್ಲಿ ಆಗ್ತಾ ಇದೆ ಸ್ವತಂತ್ರವಾಗಿ. ಆದ್ರೆ ಇದು ಯಾಕೆ ಹೇಳಬೇಕು ಅಂತಂದ್ರೆ ಇದಕ್ಕೆ ಒಬ್ಬ ನಿಮಿತ್ತ ಕೆಲವೇ ಆತ್ಮಗಳ ಕಾರಣ, ಅದರಲ್ಲೇ ಲತಾ ಅಕ್ಕವರು ಅವರ ಒಂದು ಲೈಫ್ ಹಿಸ್ಟ್ರಿ ಒಂದು ಸ್ವಲ್ಪ ಸಮಯಕ್ಕೆ ಹೇಳ ಬಯಸ್ತಾ ಇದ್ದೇನೆ. ಲತಾ ಅಕ್ಕವ್ರ ಪರಿಶ್ರಮದಿಂದ ಯಾವಾಗ ಹತ್ತೊಂಬತ್ತನೇ ಇಸ್ವಿಗೆ ಹತ್ತೊಂಬತ್ತನೇ ವಯಸ್ಸಿಗೆ ಅವರು ಶಾಲೆ ಕಾಲೇಜ್ ಮುಗಿಸಿ ಬಿ ಎಡ್ ಮುಗಿಸಿ ನಂತರ ಟೀಚರ್ ಜಾಬಿಗೆ ಸೇರಿಕೊಂಡ್ರು. ಅವರ ಒಂದು ಸಮಯಕ್ಕೆ ಅಂದರೆ ಗುಳೇದಗುಡ್ಡದಿಂದ ಬಿಜಾಪುರಕ್ಕೆ ಹೋಗಿ ಬಿ ಎಡ್ ಮಾಡಿಕೊಂಡು ಆಮೇಲೆ ಆಗಿನ ಟೈಮ್ದಲ್ಲಿ ತೊಂಬತ್ತಾರನೇ ಇಸ್ವಿಯಲ್ಲಿ ಅವರು ಶಿಕ್ಷಕಿಯರಾಗಿ ಯಾವ ಶಾಲೆಯಲ್ಲಿ ಕಲ್ತಿದ್ರೋ ಅದೇ ಶಾಲೆಗೆ ಅವರು ಶಿಕ್ಷಕಿಯರಾಗಿ ಬಂದರು. ಇದೇ ಕೋಟೆಕಲ್ ಶಾಲೆಯಲ್ಲಿ, ಮಾದರಿ ಶಾಲೆಯಲ್ಲಿ. ಅಂದರೆ ವಿದ್ಯಾರ್ಥಿನಿಯಾಗಿ ಅಲ್ಲೇ ಕಲ್ತಿದ್ರು, ಮುಂದೆ ಶಿಕ್ಷಕಿಯರಾಗೂ ಕೂಡ ಅದೇ ಶಾಲೆಗೆ ಬಂದರು. ಈಗ ಇಪ್ಪತ್ತೈದು ವರ್ಷಗಳಿಂದ ಒಂದೇ ಶಾಲೆಯಲ್ಲಿ ಅವರು ಸೇವೆಯನ್ನು ಅಂದರೆ ಸರ್ಕಾರಿ ಶಿಕ್ಷಕಿಯರಾಗಿ, ಮಾಧ್ಯಮಿಕ ಶಿಕ್ಷಕಿಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ನಮ್ಮ ಸಮರ್ಪಿತ ಶಿಕ್ಷಕಿಯರಿಗೆ ಬಲಭುಜವಾಗಿ ತಮ್ಮ ಸರ್ವ ಪ್ರಕಾರದ ಸಹಯೋಗಿ ಜೊತೆಗೆ ಸೇವೆಯನ್ನು ಸಲ್ಲಿಸುವಂತಹ ವಿಶೇಷ ಜಗನ್ಮಾತಾ ಆಗಿದ್ದಾರೆ.
ಯಾಕೆ ಈ ಮಾತು ಹೇಳಬೇಕು ಅಂತಂದ್ರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಅಂದ್ರೆ ಆಗಿನ ಸಮಯದಲ್ಲಿ ಅವರಿಗೆ ಶಿಕ್ಷಣ ಕಲಿಯುವಂಥದ್ದು ಕಠಿಣವಾಗಿತ್ತು. ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಿದ್ರು. ಆ ಒಂದು ಸಮಯದಲ್ಲಿ ಅವರ ಪತಿಯ ಸಹಯೋಗ ಅವರಿಗೆ ಬಹಳಷ್ಟಿದೆ ಅಂತ ಹೇಳ್ತಾ ಇದ್ರು. ಅಂದ್ರೆ ಪತಿ ಮಾಡ್ಕೊಂಡ್ಮೇಲೆ ಮತ್ತೆ ಅವರು ಶಿಕ್ಷಣ ಕಲಿಸೋದಿಲ್ಲ ಯಾರು. ಆದ್ರೆ ಅವ್ರ ಅಣ್ಣವರು ನೀನು ಬೇಕಾದಷ್ಟು ಕಲಿ, ನಿನ್ಗೆ ಎಷ್ಟು ಸಂಕಲ್ಪ ಇರ್ತದೆ ಅಷ್ಟು ಕಲಿ ಅಂತ ಹೇಳಿದ್ರು. ಹಾಗೆ ಬಿ ಎಡ್ ಮಾಡಿ ಎಮ್ ಎ ಮಾಡಿಕೊಂಡು ಈಗ ಅವರು ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಕ ಶಾಲೆಯಲ್ಲಿ ಆದರ್ಶ ಶಿಕ್ಷಕಿಯರಾಗಿ ಅನೇಕ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅಲ್ಲದೆ ಅವರ ಜೊತೆ ಜೊತೆಯಲ್ಲಿ ಅವ್ರ ಪರಿವಾರದವರು ಎಲ್ಲರೂ ಕೂಡ ಸಹಯೋಗಿ ಇದ್ದಾರೆ. ಮತ್ತು ಅಕ್ಕನವರ ಒಂದು ವೈಶಿಷ್ಟ್ಯತೆ ಏನಂತಂದ್ರೆ ಪರಿಶ್ರಮ ಜೀವಿ, ತ್ಯಾಗಿ, ಸತ ಸತತ ರೀತಿಯಲ್ಲಿ ಸಮಾಜಕ್ಕಾಗಿ ನಾವು ಒಂದು ವಿಶೇಷ ಕಾರ್ಯ ಸಲ್ಲಿಸಬೇಕು, ಮಾಡಬೇಕು, ತ್ಯಾಗ ಮಾಡಬೇಕು ಅನ್ನುವಂಥದ್ದೇ ಅವರಲ್ಲಿ ಬಹಳ ದಿನಗಳಿಂದ ಸಂಕಲ್ಪ ಇತ್ತು. ಬಾಬನ ಮನೆ ಸ್ವಂತ ಆಗಬೇಕು, ಸ್ವತಂತ್ರ ಆಗಬೇಕು ಅಂತ. ನೋಡಿ ಎಷ್ಟು ಒಂದು ಯೋಗಾಯೋಗ ಇದೆ. ಈ ಮನೆಯನ್ನ ಈಗ ಅಣ್ಣವರೊಬ್ರು ಬಂದಿದ್ರು ನಿನ್ನೆ ದಿವಸ, ಅಣ್ಣವ್ರು ಹೇಳ್ತಾ ಇದ್ರು ಏನಂದ್ರೆ ಅನೇಕ ಮನೆಗಳು ತೋರಿಸಿದ್ವಿ, ಅದನ್ನು ತಗೊಳ್ಳಿಲ್ಲ, ಈ ಮನೆಯನ್ನು ಮಾತ್ರ ಅವರು ಖರೀದಿ ಮಾಡಿದ್ರು. ಬಾಬನ ಮನೆ ಆಗ್ಬೇಕಾಗಿತ್ತು. ಈಶ್ವರ ವಿಶ್ವವಿದ್ಯಾಲಯದ ಜ್ಞಾನ ಪ್ರಸಾರ ಮಾಡುವಂಥ ಜ್ಞಾನ ವಿದ್ಯಾಲಯ ಆಗುವಂಥ ಸ್ಥಾನಕ್ಕೇನೆ ಅದು ಖರೀದಿ ಮಾಡಿದ್ರು. ಅವರು ನಿಮಿತ್ತ ಮಾತ್ರಕ್ಕೆ ತೆಗೆದುಕೊಂಡಿದ್ದಾರೆ, ಆದರೆ ಅದು ಬಾಬನ ಸೇವೆಯಲ್ಲಿ, ಈಶ್ವರ ವಿಶ್ವವಿದ್ಯಾಲಯ ಸೇವೆಯಲ್ಲಿ ತೊಡಗಿಸ್ತಾರೆ. ಇದೇ ರೀತಿಯಲ್ಲಿ ಈಗ ಈ ಲತಾ ಅಕ್ಕವರು ಯಾರು ಪತ್ತಾರ್ ಅಂತಂದಾಗ ಈ ಒಂದು ಸಮಯಕ್ಕೆ ನಮ್ಮ ವಿಶ್ವಕರ್ಮ ಸಮಾಜ ಇಲ್ಲಿ ಕೂಡ್ತಿರ್ಬಹುದು. ವಿಶ್ವ ಸಮಾ ವಿಶ್ವಕರ್ಮ ಸಮಾಜದ ಸಹೋದರ ಸಹೋದರಿಯರು ಯಾರಾದ್ರೂ ಇದ್ರೆ ಕೈ ಎತ್ತಿ ನೋಡೋಣ. ಇಲ್ಲಿ ಕುಳಿತಿರೋರಲ್ಲಿ ಲತಾ ಅಕ್ಕವರು ವಿಶ್ವಕರ್ಮ ಸಮಾಜದವರು, ಅಂದ್ರೆ ವಿಶ್ವ ಬ್ರಾಹ್ಮಣ ಅಂತ. ವಿಶ್ವ ಬ್ರಾಹ್ಮಣ ಇಡೀ ಜಗತ್ತಿಗೆ ಕರ್ಮವನ್ನ ಮಾಡುವ, ಕಲಿಸುವ ಕಲೆಯನ್ನು ಕಲಿಸ್ತಕ್ಕಂಥ ವಿಶ್ವಕರ್ಮ. ಹಾಗೆ ಇಡೀ ಜಗತ್ತಿಗೆ ಕಲೆಯನ್ನ ಕಲಿಸುವಂಥದ್ದು ಯಾರು, ನಿಜವಾದ ವಿಶ್ವಕರ್ಮ ಯಾರು, ಈ ಸಮಯಕ್ಕೆ ಹೇಳ ಬಯಸ್ತಾ ಇದ್ದೇನೆ. ಇಡೀ ವಿಶ್ವಪಿತನಾಗಿರ್ತಕ್ಕಂಥ, ಪಾರಬ್ರಹ್ಮ ತತ್ವದಲ್ಲಿರ್ತಕ್ಕಂಥ, ಪರಂ ಜ್ಯೋತಿಯಾಗಿರ್ತಕ್ಕಂಥ, ಪರಬ್ರಹ್ಮ ಸ್ವರೂಪಿಯಾದಂಥ ವಿಶ್ವಕರ್ಮ ನಿರಾಕಾರ ಶಿವನೇ ಸಾಕಾರದಲ್ಲಿ ಹೇಗೆ ವಿಶ್ವಕರ್ಮನ ಮಕ್ಕಳು ಐದು ಜನ ಅಂತ ಹೇಳ್ತಾರೆ. ಮನೋಮಯ, ತ್ವಷ್ಟಿ, ಶಿಲ್ಪಿ, ದೈವಜ್ಞ ಅಂತ. ಹಾಗೆ ಐದು ಜನ ಅಂದ್ರೆ ಇವತ್ತು ಪರಮಾತ್ಮ ನಿರಾಕಾರ ಪಿತಾಶ್ರೀ ಬ್ರಹ್ಮಾರವರ ಮೂಲಕ ನಾವೆಲ್ಲ ಸಹೋದರಿಯರ ಮೂಲಕವೇ ಜಗತ್ ಕಲ್ಯಾಣ, ಆತ್ಮ ಉದ್ಧಾರ, ಆತ್ಮಗಳಿಗೆ ಮುಕ್ತಿ, ಜೀವನ್ಮುಕ್ತಿ ಕೊಡುವಂಥ ಸತ್ಯ ಜ್ಞಾನವನ್ನು ಕೊಡಿಸ್ತಕ್ಕಂತಹ ಕರ್ತವ್ಯನ ಮಾಡ್ತಾ ಇದೆ. ಅಂದ್ರೆ ಮನುಷ್ಯನಿಗೆ ಕರ್ಮ ಮಾಡುವ ಕಲೆಯನ್ನು ಕಲಿಸ್ಕೊಟ್ರು. ಅದಕ್ಕೆ ನೋಡಿ, ವಿಶ್ವಕರ್ಮ ಇಲ್ಲದೆ ಜಗತ್ ಸೃಷ್ಟಿ ಆಗುವುದೇ ಇಲ್ಲ ಅಂತ ಹೇಳ್ತಾರೆ ಲೌಕಿಕ ರೀತಿಯಲ್ಲಿ. ವೇದ ಶಾಸ್ತ್ರಗಳಲ್ಲಿ ಹೇಳ್ತಾರೆ, ಇವತ್ತು ಪಾಂಡವರಿಗೆ ಇಂದ್ರಪ್ರಸ್ಥವನ್ನು ಕಟ್ಟಿಸಿಕೊಟ್ರು. ಸ್ವತಃ ಶಿವನ ಕೈಯಲ್ಲಿರುವ ತ್ರಿಶೂಲವಾಗಲಿ ಅಥವಾ ಕೃಷ್ಣನ ಕೈಯಲ್ಲಿರುವ ಕೊಳಲಾಗಲಿ ಅಥವಾ ಪ್ರತಿಯೊಂದು ತಂತ್ರಜ್ಞಾನದ ವಿಜ್ಞಾನವನ್ನು ಕಲಿಸಿಕೊಟ್ಟಂಥ ಎಂಜಿನಿಯರ್ ಯಾರು ಅಂದರೆ ಅವರು ವಿಶ್ವಕರ್ಮರು ಅಂತ ಹೇಳ್ತಾರೆ. ಹಾಗೆ ಶಿಲ್ಪಕಲೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ವಿಶ್ವಕರ್ಮರ ಒಂದು ವೈಶಿಷ್ಟ್ಯತೆ ಇರ್ತದೆ. ತ್ಯಾಗಿಗಳು ಅವರು ಎಲ್ಲಿ ಕೂಡ ಯಾವುದು ಹೆಸರು ಬಯಸುವುದಿಲ್ಲ, ಆದರೆ ಕರ್ತವ್ಯ ನಿಷ್ಠರಾಗಿರ್ತಾರೆ. ಅವರ ವಿಶೇಷತೆ ನಮ್ಮ ಭಾರತದಾದ್ಯಂತ ಸಂಸ್ಕೃತಿ ಪಾರಂಪರಿಕವಾಗಿ ಉಳಿಬೇಕು ಅಂತಂದರೆ ನಾವು ಬೇಲೂರು, ಹಳೆಬೀಡು ಅನೇಕ ಕಡೆಗೆ ಶಿಲ್ಪಕಲೆಯನ್ನು ನೋಡ್ತಾ ಇರ್ತೇವೆ. ಆ ಕಲೆ ಎಂಥ ಗುಡ್ಡವನ್ನೇ ಕತ್ತರಿಸಿ ಅವರು ಮೂರ್ತಿಗಳನ್ನ ಮಾಡಿದ್ದಾರೆ. ಅದರಲ್ಲಿ ಯಾರ ಹೆಸರು ಇಲ್ಲ, ಯಾರು ಕೆತ್ತಿದ್ರು ಅಂತ. ಈಗ ಏನಾದರೂ ಒಂದು ನಾವು ಮಾಡಿದ್ವಿ ಅಂತಂದರೆ ಅದಕ್ಕೆ ಮೊದಲು ನಾವು ಹೆಸರು ಹಾಕೊಳ್ತೀವಿ. ಬರೀ ಒಂದು ಬ್ಯಾನರ್ ಮಾಡಿದ್ರೆ ಆ ಬ್ಯಾನರ್ ಕೆಳಗೆ ನಮ್ಮೂರು ಜಾತ್ರೆ ಅಂತ ಹಾಕ್ತೀರಿ, ಅದ್ರ ಕೆಳಗೆ ಇಪ್ಪತ್ತೆಂಟು ಮಂದಿ ಫೋಟೋ ಇರ್ತದೆ. ಆದರೆ ವಿಚಾರ ಮಾಡ್ರಿ, ಈ ವೈಶಿಷ್ಟ್ಯತೆ ಈ ಗುಳೇದ ಗುಡ್ಡದಲ್ಲೇ ಅವ್ರ ಮುಖಾಂತರವೇ ಬಾಬಾನ ಮನೆ ಆಗ್ಬೇಕಂದ್ರೆ ಇದಕ್ಕೂ ಕೂಡ ಆ ಪರಶಿವ ಪರಮಾತ್ಮನ ದಿವ್ಯ ಸಂಕಲ್ಪ ಇದೆ. ಹಾಗೆ ತಮ್ಮೆಲ್ಲರ ಉದ್ಧಾರಕ್ಕಾಗಿ ಈ ಒಂದು ಸ್ಥಾನ ಕೆಲವೇ ದಿನಗಳಲ್ಲಿ ನಿರ್ಮಾಣ ಆಗ್ತಾ ಇದೆ. ಹಾಗೆ ಈ ಒಂದು ತ್ಯಾಗ ತಪಸ್ಸಿನ ಮೂರ್ತಿ ಅಂತಂದ್ರೆ ಸದ್ಯಕ್ಕೆ ನಮ್ಮೆಲ್ಲರಿಗೆ ಮಾತರಿಯ ಮಾತೆಯರಲ್ಲಿ ಗೃಹಸ್ಥದಲ್ಲಿದ್ರು, ಲೌಕಿಕ ಅಲೌಕಿಕ ಕಾರ್ಯಕರ್ತಗಳನ್ನ ಮಾಡ್ತಾ ಇದ್ರು ಕೂಡ ಬ್ಯಾಲೆನ್ಸ್ ಇಟ್ಕೊಂಡು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಸಲ್ಲಿಸಿದ ಕಾರಣಕ್ಕಾಗಿ ಮಹಿಮೆ ಮಾಡೋದಲ್ಲ, ಜಗತ್ತೇ ಈ ಸದ್ಯದಲ್ಲಿ ಪರಿವರ್ತನೆ ಆಗುವ ಸಮಯ ಬಂದಿದೆ. ಅಂತಹ ಸಮಯದಲ್ಲಿ ಯಾರು ಸ್ವಯಂ ಪರಿವರ್ತನೆ ಆಗ್ತಾರೆ ಅವರು ಜಗತ್ ಪರಿವರ್ತನೆ, ಸಮಾಜ ಪರಿವರ್ತನೆ ಮಾಡಲಿಕ್ಕೆ ಕಾರಣೀಭೂತರಾಗ್ತಾರೆ. ಹಾಗೆ ಆದರ್ಶ ಸಮಾಜಕ್ಕೆ ನಿರ್ಮಾಣಕ್ಕೆ ಆಧ್ಯಾತ್ಮಿಕತೆ ಅವಶ್ಯಕತೆ ಇದೆ. ಆ ಆಧ್ಯಾತ್ಮಿಕ ಸ್ಥಾನಕ್ಕೆ ನಾವೆಲ್ಲರೂ ಕೂಡ ಕೈ ಒಡ್ಡಿ ಅಂದರೆ ಸಹಯೋಗಿಗಳಾಗಬೇಕಾಗಿದೆ. ಹಾಗೆ ವಿಶ್ವಕರ್ಮರಲ್ಲಿ ಏನು ಐದು ಜನರ ವಿಶೇಷತೆ ಅಂದರೆ, ಹೇಗೆ ಬೆರಳುಗಳು ಐದು ಬೇರೆ ಬೇರೆ ಇದ್ದಾಗ ಐದು ಬೆರಳು ಮೇಲಿದ್ರು ಕೂಡಿದ್ರು ಅದು ಆಶೀರ್ವಾದ ಅಂತ ಹೇಳ್ತಾರೆ. ಐದು ಬೇರೆ ಬೇರೆ ಇದ್ದಾಗ ಅದಕ್ಕೆ ಆಶೀರ್ವಾದ ಅನ್ನೋದಿಲ್ಲ. ಅದೇ ಐದು ಬೆರಳುಗಳು ಕೂಡಿದಾಗ ಅದಕ್ಕೆ ಮುಷ್ಟಿ ಬಲ ಬರ್ತದೆ ಅಂತ ಹೇಳ್ತಾರೆ. ಏಕತಾ ಒಂದಿದ್ದಾಗ ನಾವು ಮನೆ ಪರಿವಾರ, ಸಮಾಜ ಪರಿವಾರ ಎಲ್ಲವನ್ನೂ ಪರಿವರ್ತಿಸುವಂಥ ಶಕ್ತಿ ಈ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಕೊಡ್ತಕ್ಕಂಥ ಜ್ಞಾನದಿಂದ ಪ್ರಾಪ್ತಿ ಇದೆ. ಮೊದಲು ವ್ಯಕ್ತಿಯ ಪರಿವರ್ತನೆ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಮಾಡುವ ಕಾರ್ಯಕ್ಕೆ ಮಾದರಿ ಇವತ್ತು ಅನೇಕ ನೂರಾರು ಸಾವಿರಾರು ಸಹೋದರ ಸಹೋದರರ ಕಾರಣೀಭೂತರು. ಹಾಗೆ ಗುಳೇದಗುಡ್ಡದಲ್ಲಿ ನಮ್ಮ ಲತಾ ಅಕ್ಕನವರು, ಹಾಗೆ ಅವರ ಜೊತೆ ಜೊತೆಗೆ ಸಹಯೋಗಿಯಾಗಿರುವಂಥ ಅವ್ರ ಮಗ ರೋಹಿತ್ ಅವರು ಕೂಡ ತಮ್ಮ ಎಲ್ಲ ರೀತಿಯಲ್ಲಿ ಸಹಯೋಗಿಯಾಗಿದ್ದಾರೆ. ಇದಕ್ಕೆ ಕಾರಣ ತಾವು ಕೂಡ ತಮ್ಮ ಭಾಗ್ಯವನ್ನು ಮಾಡಿಕೊಳ್ಳುವಂಥ, ಅಂದರೆ ಇನ್ನು ಮುಂದೆ ಸ್ವಲ್ಪ ಸಮಯದಲ್ಲಿ ಜಗತ್ ಪರಿವರ್ತನೆ ಆಗಲಿದೆ. ಆಗುವ ಮೊದಲು ತಾವು ಕೂಡ ಈ ಈಶ್ವರ ವಿಶ್ವವಿದ್ಯಾಲಯಕ್ಕೆ ಸಮಯ ಮಾಡಿಕೊಂಡು ಆಗಮಿಸಿ ತಮ್ಮ ಸತ್ಯ ಜ್ಞಾನದ ಅರಿವನ್ನು ಮಾಡಿಕೊಳ್ಬೇಕು ಅಂತ ಈ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ನಡೆದು ಬಂದ ದಾರಿ ಎರಡು ಸಾವಿರದ ಹನ್ನೊಂದರಿಂದ ಈಗ ಇಪ್ಪತ್ನಾಲ್ಕನೇ ಇಸ್ವಿವರೆಗೂ ಕೂಡ ಬಹಳಷ್ಟು ಪ್ರಗತಿದಾಯಕವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಸಂದೇಶವನ್ನು ಕೊಡುವಂಥ ಸೇವೆಯನ್ನು ಈ ಶ್ರೀ ವಿಶ್ವವಿದ್ಯಾಲಯದಲ್ಲಿ ಮಾಡ್ತಾ ಇದೆ. ಒಳ್ಳೆಯದು.
ಇಲ್ಲಿಯವರೆಗೆ ಸಂಪೂರ್ಣವಾಗಿ.